ನಮಸ್ಕಾರ. ನಮ್ಮ ಇಂದಿನ ವಿಷಯ ತಮಿಳಿನ ಮೊದಲ ಸಾಹಿತ್ಯಿಕ ಕೃತಿ ಶಿಲಪ್ಪದಿಗಾರಂ ಕಾಲ ಯಾವುದು? ಸಂಗಮ್ ಸಾಹಿತ್ಯ ಅಲೆಮಾರಿ ಪಾಣಾರರ ಕೊರಳು ಸಾಹಿತ್ಯ, ಮೌಖಿಕ ಸಾಹಿತ್ಯ. ಇದರಲ್ಲಿ ಎಟ್ಟು ತೊಗೈ ಮತ್ತು ಪತ್ತು ಪಾಟು ಸೇರ್ತವೆ. ಇವುಗಳನ್ನು ನಂತರ ಕಾಲದಲ್ಲಿ ಬರಹ ರೂಪಕ್ಕೆ ತರಲಾಯಿತಂತ ತಮಿಳು ಪರಂಪರೆ ನಂಬ್ತತೆ. ಒಂದು ಸಮಗ್ರ ಕೃತಿಯಾಗಿ ತಮಿಳಿನಲ್ಲಿ ಕಾಣಿಸಿಕೊಳ್ಳುವ ಮೊದಲ ಕೃತಿ ಶಿಲಪ್ಪಾಧಿಕಾರಂ ಅಂತ ಭಾವಿಸಲಾಗ್ತತೆ. ಈಗ ನಮ್ಮ ವಿಷಯ ಶಿಲಪ್ಪದಿಕಾರಂ ರಚನೆಯಾದ ಕಾಲ ಯಾವುದು ಅನ್ನೋದು ಆಗೈತೆ. ಚೋಳನಾಡಿನ ಕಾವೇರಿ ಪೂಪಟ್ಟಿನಂನಲ್ಲಿದ್ದ ಶ್ರೀಮಂತ ವ್ಯಾಪಾರಿಯ ಮಗ ಕೋವಲನು. ಕೋವಲನ್ನು ಇದು ಗೋಪಾಲನ್ ಎನ್ನುವುದರ ತಮಿಳು ಬರಹ ರೂಪ. ಕೋವಲನ್ನು ನರ್ತಕಿ ಮಾಧವಿಗೆ ಮನಸೋತು ಹೆಂಡತಿಯನ್ನು ಕಡೆಗಣಿಸಿ ಆಕೆಯ ದೆಸೆಯಿಂದ ನಿರ್ಗತಿಕನಾಗಿ ಮತ್ತೊಮ್ಮೆ ಹೆಂಡತಿಯ ಆಸರಿಗೆ ಮೊರೆ ಹೊಕ್ಕು ಹೊಸ ಜೀವನನ ಸಾಗಿಸೋದಕ್ಕೆ ಪಾಂಡ್ಯರ ರಾಜಧಾನಿ ಮಧುರೈಗೆ ಬರ್ತಾನೆ. ಇಲ್ಲಿ ಜೀವನ ಸಾಗಿಸಲಿಕ್ಕೆ ಪತ್ನಿಯ ಕಾಲ್ಗಡವನ್ನು, ಹೆಂಡತಿಯ ಕಾಲ್ಕಡಗವನ್ನು ಅಂದರೆ ಸಿಲಂಬುವನ್ನು, ಸಿಂಬೆಯನ್ನು ಮಾರೋದಕ್ಕೆ ಹೋಗ್ತಾನೆ. ಪಾಂಡ್ಯನ ರಾಣಿಯ ಆಭರಣ ಕದ್ದ ವ್ಯಾಪಾರಿಯ ಕುತಂತ್ರದಿಂದ ಕಳ್ಳತನದ ಆರೋಪ ಹೊತ್ತ ಕೋವಲನ್ನು ಮರಣದಂಡನೆಗೆ ಒಳಗಾಗ್ತಾನೆ. ಇದನ್ನು ತಿಳಿದ ಕನ್ನಗಿ ರಾಜನೆದುರು ತನ್ನ ಗಂಡ ನಿರಪರಾಧಿ ಅಂತ ಸಾಬೀತು ಮಾಡ್ತಾಳೆ. ಇದರ ಪರಿಣಾಮವಾಗಿ ರಾಜ ಮತ್ತು ರಾಣಿ ಪ್ರಾಣತ್ಯಾಗ ಮಾಡ್ತಾರೆ. ನಂತರ ಮಧುರೆಯನ್ನು ಕನ್ನಗಿ ಶಾಪದಿಂದ ಸುಡ್ತಾಳೆ. ನಂತರ ಚೇರನಾಡಿಗೆ ಹೋಗಿ ಅಲ್ಲಿ ಪ್ರಾಣವನ್ನು ಬಿಡ್ತಾಳೆ. ಈಕೆಯ ಮಹಾತ್ಮೆ ತಿಳಿದ ಚೇರ ರಾಜ ಶಂಗುಟ್ಟವನ್ನು ಹಿಮಾಲಯದಿಂದ ಕಲ್ಲನ್ನು ಪಡೆದು ಅದನ್ನು ಗಂಗಾ ನದಿಯಲ್ಲಿ ತೊಳೆದು ತನ್ನ ನಾಡಿಗೆ ತಂದು ಆಕೆಯ ಪ್ರತಿಮೆಯನ್ನು ಸ್ಥಾಪಿಸಿ ಪತ್ತಿನಿ ಅಂದರೆ ಪತ್ನಿ ಸಂಪ್ರದಾಯವನ್ನು ಪ್ರಾರಂಭ ಮಾಡ್ತಾನೆ. ಇದು ಶಿಲಪ್ಪದಿಕಾರಂ ಕಥೆ. ಆದರೆ ಆಕೆಯ ಮಗಳಾದ ಮಣಿಮೇಖಲೆಯ ಕತೆ ಅದೇ ಹೆಸರಿನ ಇನ್ನೊಂದು ಕಾವ್ಯ. ಚಂಪು ಶೈಲಿಯಲ್ಲಿ ರಚಿತವಾದ ಆರಂಭಿಕ ತಮಿಳು ಕಾವ್ಯಗಳಿವು. ಶಿಲಪ್ಪದಿಕಾರಂ ಮತ್ತು ತುಳುಬಾಡ್ದನ ಸಿರಿ ನಡುವೆ ಹೋಲಿಕೆಯನ್ನು ಕೆಲವರು ವಿದ್ವಾಂಸರು ಗುರುತಿಸಿದ್ದಾರೆ. ಶಿಲಪ್ಪದಿಕಾರಂ ಮತ್ತು ಮಣಿಮೇಖಲೆ ಇವೆರಡು ಕಾವ್ಯಗಳ ಕಾಲ ಸಾಮಾನ್ಯ ಶಕೆ 2ನೇ ಶತಮಾನದಿಂದ 10ನೇ ಶತಮಾನದ ನಡುವೆ 800 ವರ್ಷಗಳ ಕಾಲಾವಧಿನಲ್ಲಿ ತೂಯಲಾಡ್ತಾ ಇದೆ. ಶಿಲಪ್ಪಾಧಿಕಾರಂ ಕೃತಿ ರಚನೆಯ ಕಾಲವನ್ನು ಹೇಗೆ ನಿರ್ಧಾರ ಮಾಡಲಾಯಿತು, ತೀರ್ಮಾನ ಮಾಡಲಾಯಿತು, ಅದಕ್ಕಿರುವ ತೊಡಕುಗಳು ಏನು ಅನ್ನೋದನ್ನು ನಾವೀಗ ಒಂದೊಂದಾಗಿ ನೋಡೋಣ. ಕನಕಸಭಾ ಪಿಳ್ಳೆಯವರು ಸಂಗಮ್ ಕಾಲವನ್ನು ನಿರ್ಧಾರ ಮಾಡೋದಕ್ಕೆ ಶಿಲಪ್ಪದಿಗಾರಂನಲ್ಲಿ ಸಿಗುವಂತಹ ಕಚವಾಕು ಅಂದರೆ ಇದು ಗಜಬಾಹು ಅನ್ನೋದರ ತಮಿಳಿನ ಬರಹರೂಪ ಹೆಸರನ್ನ ಶ್ರೀಲಂಕಾದ ರಾಜರ ವಂಶಾವಳಿ ಮತ್ತು ಅವರ ಸಾಧನೆ ಆಡಳಿತವನ್ನು ದಾಖಲೆ ಮಾಡಿರುವ ಮಹಾವಂಶದಲ್ಲಿ ಇರುವ ಗಜಬಾಹುಗೆ ಸಮೀಕರಣ ಮಾಡಿಕೊಂಡು ಗಜಬಾಹು ಸಮಕಾಲೀನತೆಯ ವಾದವನ್ನು ಮುಂದೆ ಮಾಡಿ ಶಿಲಪ್ಪದಿಕಾರಂ ರಚನೆಯ ಕಾಲವನ್ನು ಸಾಮಾನ್ಯ ಶಕ 2ನೇ ಶತಮಾನ ಅಂತ ತೀರ್ಮಾನ ಮಾಡ್ತಾರೆ. ಶಿಲಪ್ಪದಿಗಾರಂನಲ್ಲಿ ಚೇರದೊರೆ ಶೆಂಗುಟ್ಟವನ್ನು, ಶ್ರೀಲಂಕಾದ ಮಹಾವಂಶದಲ್ಲಿ ಬರುವ ಗಜಬಾಹು ಮತ್ತು ಶಿಲಪ್ಪದಿಗಾರಂ ಕೃತಿಕಾರ ಇಳಂಗೋಡಿಗಳು ಒಂದೇ ಕಾಲದವರಾಗಿದ್ದು ಕನ್ನಗಿ ದೇವಿಯ ಮೂರ್ತಿಯ ಸ್ಥಾಪನೆಯಲ್ಲಿ ಭಾಗವಹಿಸಿದ್ರು ಎನ್ನುವ ಕಥೆಯೊಳಗೆ ಬರುವ ಸನ್ನಿವೇಶವನ್ನು ಅವರು ಆಧಾರವಾಗಿ ಬಳಸಿಕೊಂಡಿದ್ದಾರೆ. ಶಿಲಪ್ಪದಿಗಾರಂನ ಸರ್ಗ 30 ವಚನ 160ರಲ್ಲಿ ಜಗತ್ತಿನ ಚಕ್ರವರ್ತಿ ದೇವಾಲಯವನ್ನು 3 ಬಾರಿ ಪ್ರದಕ್ಷಿಸಿ ತನ್ನ ಗೌರವ ಸಲ್ಲಿಸ್ತಾ ನಿಂತ ಈತನ ಎದುರು ಬಂಧನದಿಂದ ಬಿಡುಗಡೆಯಾದ ಸೆರೆ ಹಿಡಿದು ತಂದಿದ್ದ ಆರ್ಯ ದೊರೆಗಳು ಕೊಡಗಿನ ಕೊಂಗು ದೊರೆ, ಮಾಳವ ದೊರೆ ಹಾಗೂ ಸಮುದ್ರ ಸುತ್ತಿರುವ ಶ್ರೀಲಂಕಾ ದೊರೆ ಕಾಯವಾಕು ಅಂದ್ರೆ ಕಡಲ್ಚೂಳು ಇಲಂಗೈ ಕಾಯವಾಕು ವೆಂದನು ಪೂಜ್ಯ ಭಾವದಿಂದ ದೇವಿಗೆ ಪ್ರಾರ್ಥಿಸಿದ್ರು ಅಂತ ತಿಳಿಸಲಾಗೈತೆ. ಇಲ್ಲಿ ಉಲ್ಲೇಖವಾಗಿರುವ ಕಾಯವಾಕು ಶ್ರೀಲಂಕಾದ ಮೊದಲನೇ ಗಜಬಾಹು ಅಂತ ಮೊದಲ ಬಾರಿಗೆ ಎಸ್ ಶಾಸ್ತ್ರಿ ಅವರು ಎಸೆನ್ಸ್ ಆಫ್ ತಮಿಳ್ ಲಿಟ್ರೇಚರ್ನಲ್ಲಿ ಸೂಚಿಸಿದ್ರು. ಇದನ್ನ ಅನುಸರಿಸಿ ಕನಕ ಸಭಾಪಿಳ್ಳೆಯವರು ಒಂದು ವಾದವನ್ನು ಮಂಡಿಸಿದ್ರು. ಆ ವಾದದ ಮುಖ್ಯಾಂಶಗಳು ಹೀಗಿದ್ದಾವೆ. ಶ್ರೀಲಂಕಾದ ವಂಶಾವಳಿ ನೀಡುವ ಮಹಾವಂಶದಲ್ಲಿ ಗಜಬಾಹು ಹೆಸರಿನ ಇಬ್ಬರು ರಾಜರಿದ್ದಾರೆ. ಗಜಬಾಹು ಹೆಸರಿನ ಮೊದಲನೇ ಆತ ಸಾಮಾನ್ಯ ಶಕ 2ನೇ ಶತಮಾನದ ಆರಂಭ ಕಾಲದಲ್ಲಿದ್ದ. ಇದೇ ಹೆಸರಿನ ಎರಡನೇ ಆತ 11ನೇ ಶತಮಾನದಲ್ಲಿದ್ದ. ಇಮಯವರಂಬನ್ ಗಜಬಾಹುವಿನ ಸಮಕಾಲೀನ. ಈತನ ತಾತ ಕರಿಕಾಲ ಚೋಳ. ಶಿಲಪ್ಪದಿಗಾರಂನಲ್ಲಿರುವ ಗಜಬಾಹು 11ನೇ ಶತಮಾನದವನಾಗಿದ್ದರೆ ಇಮಯವರಂಬನ್ ಕಾಲ 11 ಅಥವಾ 12ನೇ ಶತಮಾನ ಆಗುತ್ತೆ. ಆದರೆ ಚೋಳರ ದತ್ತಿ ದಾನಗಳನ್ನು ವಿವರಿಸುವ 10 ಮತ್ತು 11ನೇ ಶತಮಾನದ ತಮಿಳು ಕಲ್ಬರಹ ತಾಮ್ರಪಟುಗಳು ಕರಿಕಾಲ ಚೋಳನನ್ನ ತಮ್ಮ ವಂಶದ ಪುರಾತನರಲ್ಲಿ ಒಬ್ಬನಂತ ಹೇಳ್ತೇವೆ. ಆದ್ರಿಂದ ಶಿಲಪ್ಪಾದಿಗಾರಂನಲ್ಲಿರುವ ಗಜಬಾಹು ಸಾಮಾನ್ಯ ಶಕೆ 113ರಿಂದ 125ರ ನಡುವೆ ಇದ್ದ ಮಹಾವಂಶದ ವ್ಯಕ್ತಿ ಅಲ್ಲದೆ ಬೇರೆ ಅಲ್ಲ. ಶಿಲಪ್ಪದಿಗಾರಂನಲ್ಲಿ ಚೇರದೊರೆ, ಮಗಧರಾಜ ಮತ್ತು 101 ಕಣ್ಣರ್ ಭೇಟಿಯಾದ್ರಂತ ಹೇಳಿದ ಸಂಗತಿನ ಅವರು ಪರಿಗಣನೆ ಮಾಡ್ತಾರೆ. ಶಿಲಪ್ಪದಿಗಾರಂನಲ್ಲಿರುವ 101 ಕಣ್ಣರು ಶಾತವಾಹನ ಅಥವಾ ಶಾತಕರ್ಣನ ಕುರಿತಾಗಿ ಹೇಳುತ್ತೆ ಅನ್ನುವ ತೀರ್ಮಾನಕ್ಕೆ ಅವರು ಬರ್ತಾರೆ. ಕನಕಸಭಾ ಪಿಳ್ಳೆಯವರ ಈ ತೀರ್ಮಾನವನ್ನ ಆನಂದ ಕುಮಾರ ಸ್ವಾಮಿಯವರು ಒಪ್ತಾರೆ. ಸಂಗಮ್ ಸಾಹಿತ್ಯದ ಕಾಲವನ್ನು ನಿರ್ಧಾರ ಮಾಡಿರೋದಕ್ಕೆ ಸಿಕ್ಕಿರುವ ಅಡಿಗಲ್ಲಿದ್ದಂತ ಇದನ್ನ ಪರಿಗಣಿಸಲಾಗುತ್ತೆ. ಈ ವಾದ ಅತ್ಯಂತ ದುರ್ಬಲವಾಗಿದ್ದು ಶಿಲಪ್ಪಾಧಿಕಾರ ರಚನವನ್ನ ಕನಿಷ್ಠ 600 ವರ್ಷಗಳ ಹಿಂದಕ್ಕೆ ಒಯ್ದಿದೆ. ಇದು ಹೇಗೆ ಅನ್ನೋದನ್ನ ನಾವೀಗ ಒಂದೊಂದಾಗಿ ನೋಡೋಣ. ಇಳಂಗೋಡಿಗಳು ಶಿಲಪ್ಪದಿಗಾರಂನ ರಚನೆಕಾರರಾಗಿದ್ದು ಇವರು ಚೇರದೊರೆ ಸೆಂಗುಟ್ಟವನ ಸೋದರರು ಅಂತ ಭಾವಿಸಲಾಗುತ್ತೆ. ಇಳಂಗೋ ಅಡಿಗಳಂದ್ರೆ ಯುವರಾಜ, ಅಡಿಯಾಳು ಅಥವಾ ಯುವ ರಾಜಭಕ್ತ ಅಂತ ಆಗಿದ್ದು ಅದು ಒಂದು ಹೆಸರೇ ಅಲ್ಲ. ಸಂಗಮ್ ಸಾಹಿತ್ಯದಲ್ಲಿ ಸಾಕಷ್ಟು ಬಾರಿ ಸೆಂಗುಟ್ಟವನ್ನು ಕಾಣಿಸ್ತಾನಾದ್ರೂ ಕೂಡ ಎಲ್ಲಿಯೋ ಇಳಂಗೋಡಿಗಳ ಪ್ರಸ್ತಾಪ ದಕ್ಕೋದಿಲ್ಲ. ಇತರ ಸಂಗಮ ಹಾಡುಗಳನ್ನು ಬದಿಗಿರಿಸಿ ಸೆಂಗುಟ್ಟವನ ಕುರಿತಾಗಿ ಪರ್ಣರಿಂದ ಹಾಡಲ್ಪಟ್ಟಿರುವ ಪದಿಟ್ರು ಪತ್ತುವಿನಲ್ಲಿರುವ 10 ಹಾಡುಗಳಲ್ಲಿ ಶಿಲಪ್ಪದಿಗಾರಂನಲ್ಲಿ ನಡೆದಂಥ ಘಟನೆಗಳು ಸೊಲ್ಲಿಲ್ಲ, ಅವುಗಳ ಬಗ್ಗೆ ಯಾವ ಹೇಳಿಕೆನೂ ಇಲ್ಲ. ನಂತರ ಕಾಲದಲ್ಲಿ ಬರೆದ ಪದಿಗಂನಲ್ಲಿ ಸೆಂಗುಟ್ಟವನ್ನು ಉತ್ತರದ ಆರ್ಯ ರಾಜರನ್ನು ಸೋಲಿಸಿ ಹಿಮಾಲಯದಿಂದ ಬಂಡೆ ಪಡೆದು ಅದನ್ನು ಗಂಗಾ ನದಿಯಲ್ಲಿ ತೊಳೆದು ತಂದು ಪತ್ತಿನಿ ಮೂರ್ತಿಯನ್ನು ಕೆತ್ತಿಸಿದ ಅಂತ ತಿಳಿಸಲಾಗುತ್ತೆ. ಸಾತಕರ್ಣಿ ಮಗಧ ರಾಜರ ಹಾಜರಾತಿಯಲ್ಲಿ ನಡೆದ ಪತ್ತಿನಿ ಮೂರ್ತಿ ಸ್ಥಾಪನೆಯಂತಹ ಭಾರಿ ಅದ್ಭುತ ಸಮಯದಲ್ಲಿ ಇಡೀ ತಮಿಳಗಂನ ಪಾಣಾರರ ದಂಡೆಯಲ್ಲಿ ನೆರೆದಿದ್ದು ಹಾಡುಗಳ ಮೇಲೆ ಹಾಡುಗಳನ್ನ ಕಟ್ಟಬೇಕಾಗಿತ್ತು. ಅಂತಹ ಒಂದು ಹಾಡು ಕೂಡ ಸಂಗಮ್ ಸಾಹಿತ್ಯದಲ್ಲಿ ಇಲ್ಲ.
ಇಡೀ ಸಂಗಮ್ ಸಾಹಿತ್ಯದಲ್ಲಿ ಪತ್ನಿ ಪೂಜೆಯ ಬಗ್ಗೆ ಎಲ್ಲೆಲ್ಲಿಯೂ ಯಾವ ಉಲ್ಲೇಖನೂ ಇಲ್ಲ. ಇದರಿಂದ ಶಿಲಪ್ಪದಿಗಾರಂ ಬರೆದ ನಂತರ ಸಾಮಾನ್ಯ ಶಕ 13ನೇ ಶತಮಾನದ ವೇಳೆಗೆ ಪದಿಗಮನ ಸೇರಿಸಲಾಯಿತು ಅನ್ನೋದು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಶಿಲಪ್ಪದಿಗಾರಂನ ಮುಂದುವರಿಕೆಯಂತಿರುವ ಮಣಿಮೇಖಲೆ ಬರೆದಾತ ಚಾತ್ತನಾರು. ತಮಿಳು ಪರಂಪರೆ ಈತನನ್ನು ಇಳಂಗೋಡಿಗಳ ಸಮಕಾಲೀನಂತ ಭಾವಿಸುತ್ತೆ. ಸಂಗಮ್ ಸಾಹಿತ್ಯದಲ್ಲಿ ಚಾತ್ತನಾರ್ ಅಂದರೆ ಸಾರ್ಥ ವ್ಯಾಪಾರಿ ಹೆಸರಿನವರು ಹಲವರು ಇರುವರಾದರೂ ಕೂಡ ಅವರು ಮಣಿಮೇಖಲೆ ಬರೆದ ಸುದ್ದಿ ಇಲ್ಲ. ಆದ್ದರಿಂದ ಶೆಂಗುಟ್ಟವನ್ನು ಇಳಂಗೋಡಿಗಳು ಶಿಲಪ್ಪದಿಕಾರಂ ನಡುವಿನ ಸಂಬಂಧ ಕಾವ್ಯವೇ ಹೊರತು, ಕಾವ್ಯಕೃತಕವೇ ಹೊರತು ಐತಿಹಾಸಿಕವಾದ್ದಲ್ಲ. ಇದನ್ನು ಗಮನಿಸಿದ್ದ ತಮಿಳು ಪಕ್ಷಪಾತಿಯಾಗಿಯೇ ಯಾವಾಗಲೂ ಇತಿಹಾಸವನ್ನು ಬರೆಯುತ್ತಾ ಇದ್ದ ಕೆ.ಎ. ನೀಲಕಂಠ ಶಾಸ್ತ್ರಿ ಅಂತವರು ಕೂಡ ಶಿಲಪ್ಪದಿಗಾರಂ ಮತ್ತು ಮಣಿಮೇಖಲೆ 8ನೇ ಶತಮಾನದಲ್ಲಿದ್ದ ಅನಾಮಿಕ ಕೃತಿಕಾರರು ಸೆಂಗುಟ್ಟವನ್ ಕಾಲದ ಸಮಕಾಲೀನರಾಗಿದ್ದು ತಾವೇ ಇಡೀ ಪ್ರಕರಣವನ್ನು ಕಣ್ಣಾರೆ ಕಂಡಿರುವಂತೆ ಚಿತ್ರಿಸಿರುವ ಸಾಹಿತ್ಯಕ ಕಪಟ ಕೃತಿ ಇದು ಅಂತ ಹೇಳ್ತಾರೆ. ಸಂಗಮ್ ಸಾಹಿತ್ಯವನ್ನು ಹಸ್ತಪ್ರತಿ ರೂಪದಲ್ಲಿಯೇ ಓದಿ ನೇರವಾಗಿ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಇದ್ದ ತಮಿಳು ಲೆಕ್ಸಿಕಾನ್ ಸಂಪಾದಕರಾಗಿದ್ದ ವೈಯಾಪುರಿ ಪಿಳ್ಳಿ ಅವರನ್ನ ಕಂಡ್ರೆ ತಮಿಳಿಗೆ ಬಹಳ ಕೋಪ. ಏಕೆಂದರೆ ಅವರು ಹಲವಾರು ತಮಿಳು ಕೃತಿಗಳ ಪ್ರಾಚೀನತೆಯನ್ನು ಒಪ್ಪೋದಿಲ್ಲ. ವೈಯಾಪುರಿ ಪಿಳ್ಳಿಯವರು History of Tamil Languages and Literature ಪುಸ್ತಕದಲ್ಲಿ ಶಿಲಪ್ಪದಿಕಾರಂ ಕಾಲ ಕುರಿತಾಗಿ ಆಸಕ್ತಿದಾಯಕವಾಗಿ ಭಾಷೆ, ಸಾಹಿತ್ಯ, ಸಂಸ್ಕೃತಿ ಎಲ್ಲ ನಿಟ್ಟುಗಳಲ್ಲಿ ಚರ್ಚಿಸಿದ್ದಾರೆ. ಈ ಪುಸ್ತಕ ಅಂತರ್ಜಾಲದಲ್ಲಿ ಸಿಗ್ತೈತೆ. ಆಸಕ್ತರು ಇಳಿಸಿಕೊಂಡು ಓದಿ ತಮಿಳು ಸಾಹಿತ್ಯದ ಬಗ್ಗೆ, ಅದರ ಚರಿತ್ರೆಯ ಬಗ್ಗೆ ನಾನಾ ಮಗ್ಗುಲುಗಳನ್ನ ತಿಳ್ಕೋಬಹುದು. ಕೊನೆಗೆ ವೈಯಾಪುರಿ ಪಿಳ್ಳಿಯವರು ಶಿಲಪ್ಪದಿಕಾರಂ ಕಾಲ ಸಾಮಾನ್ಯ ಶಕ 825 ಅಂತ ತೀರ್ಮಾನ ಮಾಡ್ತಾರೆ. ಇದು ಕನ್ನಡದ ವಡ್ಡಾರಾಧನೆಯ ಕಾಲದ ಸಮೀಪಕ್ಕೆ ಬರೋದನ್ನ ನಾವು ಗಮನಿಸಬಹುದು. ಸ್ವಾಮಿ ಕಣ್ಣು ಪಿಳ್ಳೆಯವರು ಶಿಲಪ್ಪದಿಕಾರಂನಲ್ಲಿ ಬರುವ ಖಗೋಳೀಯ ಹೇಳಿಕೆಗಳ ಆಧಾರದ ಮೇಲೆ ಅದು ಸಾಮಾನ್ಯ ಶಕೆ 756 ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಆರ್ ನಾಗಸ್ವಾಮಿ ಮತ್ತು ಗಿಫ್ಟ್ ಶಿರೋಮಣಿಯವರು ಗುಹಾಶಿಲಾ ಬರಹಗಳ ಹಿನ್ನೆಲೆಯಲ್ಲಿ ಶಿಲಪ್ಪದಿಗಾರಂ ಕಾಲ ಸಾಮಾನ್ಯ ಶಕೆ 2ನೇ ಶತಮಾನಕ್ಕಿಂತಲೂ ಹಿಂದಕ್ಕೆ ಸರಿಬೇಕಂತ ಹೇಳಿದ್ದಾರೆ. ಈ ಜೋಡಿ ಕೊಡುವ ಕಾರಣಗಳು ಬಹುತೇಕ ರೋಮಾಂಚನಕಾರಿ ಮಾದರಿಯಲ್ಲಿರೋದ್ರಿಂದ ಇವು ಪರಿಗಣನೆಗೆ ಅರ್ಹ ಅಲ್ಲ ಇವು. ಇವರಿಬ್ಬರು ಕೂಡ ತಮಿಳಗಂ ಕುರಿತಾದ ಸಂಗತಿಗಳನ್ನ ಆದಷ್ಟು ಹಿಂದಕ್ಕೆ ಎಳೆಯುವ ಉತ್ಸಾಹದಲ್ಲಿರ್ತಾರೆ. ಈ ಕುರಿತಾಗಿ ನಾವು ಇನ್ನೊಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಕಮಿಲ್ ಜ್ವಲೆಬಿಲ್ಲು ಮೇಲಿನವರ ಎಲ್ಲರ ವಾದಗಳನ್ನ ಗಮನಿಸಿ ಶಿಲಪ್ಪದಿಗಾರ ಮತ್ತು ಮಣಿಮೇಖಲೆ ಒಂದೇ ಕಾಲದ ಅನ್ನುವ ನಿರ್ಧಾರಕ್ಕೆ ಬಂದು ಸಾಮಾನ್ಯ ಶಕೆ 450ರ ಅವಧಿಯು ಅಂತ ಹೇಳ್ತಾರೆ. ಆದರೆ ಶಿಲಪ್ಪದಿಗಾರಂನಲ್ಲಿ ಬರುವ ತಿರುಪತಿ, ಚಾಲುಕ್ಯರು, ಗುರ್ಜರರು, ಬಂಗಾಳ ಮುಂತಾದ ಉಲ್ಲೇಖಗಳು ಸಾಮಾನ್ಯ ಶಕೆ 7ನೇ ಶತಮಾನದ ನಂತರದು ಅಂತ ಹೇಳಿದ ಬೇರೆಯವರ ವಾದವನ್ನು ಅವರು ಚಾಪಡಿ ತಳ್ತಾರೆ. ಕಮಿಲ್ ಜುಲೇಬಿಲ್ಲು ತಮ್ಮದೇ ಆದ ಯಾವುದೇ ಆಧಾರಗಳನ್ನ ಕೊಡದೆ ಇತರರು ನಿಗದಿ ಮಾಡಿದ ಕಾಲಗಳ ನಡುವೆ ಹೊಂದಾಣಿಕೆ ಮಾಡಿ ಅವುಗಳಲ್ಲಿ ಇರುವ ತಮಗೆ ದಕ್ಕತಕ್ಕಂಥ ಒಂದು ಮಧ್ಯಕಾಲವನ್ನು ಆರಿಸ್ಕೊಳ್ತಾರೆ.
ಶಿಲಪ್ಪದಿಗಾರಂನಲ್ಲಿ ಗಂಗರ, ಚಾಲುಕ್ಯರ, ಆಳುಪರ, ಗುರ್ಜರರ, ವೇಂಗಡದ ಉಲ್ಲೇಖಗಳಿದ್ರೆ, ಮಣಿಮೇಗಲಿನಲ್ಲಿ 5ನೇ ಶತಮಾನದಲ್ಲಿದ್ದ ದಿಗ್ನಾಗನಿಂದ ರಚಿತವಾದ ನ್ಯಾಯ ಪ್ರವೇಶದಲ್ಲಿರುವ ತರ್ಕದಂಗಳೊಂದತೆ ಶಿಲಪ್ಪದಿಗಾರಂನಲ್ಲಿ ಬಿಂಬಿತವಾಗಿರುವ ರಾಜಕೀಯ ಆಡಳಿತ ವ್ಯವಸ್ಥೆಗಳಾದ ಐನ್ಕುಳು, ಎಣ್ಪೇರಾಯಂ ನಂತರದ ಕಾಲದ ಮುಂದುವರೆದ ಪದ್ಧತಿಗಳು, ಕೂಡಕುತ್ತು ಮತ್ತು ಕುಡೈಕುತ್ತುವಿನಂಥ ನರ್ತನಗಳು ಪರಿಷ್ಕೃತ ರೂಪದಲ್ಲಿ ವರ್ಣಿಸಲ್ಪಟ್ಟಿದ್ದಾವೆ. ಇವೆಲ್ಲವುಗಳಿಗೂ ಮಿಗಿಲಾಗಿ ಇಳಂಗೋಡಿಗಳು ತಾವು ಕಾವ್ಯವನ್ನು ಕೋಡಂಗಲ್ಲು ಸಮೀಪದ ಕುಣವಾಯಿಲ್ ಕೊಟ್ಟಂನಲ್ಲಿ ಅಂದ್ರೆ ಆಶ್ರಮದಲ್ಲಿ ರಚನೆ ಮಾಡಿದೆ ಅಂತ ಹೇಳ್ಕೊಂಡಿದ್ದಾರೆ. ಇದನ್ನು ಈಗಿನ ತ್ರಿಕ್ಕನ ಮದಿಲಗಮ್ ಅಂತ ಗುರುತಿಸಲಾಗೈತೆ. 8ನೇ ಶತಮಾನದ ನಂತರ ಶಿಲಾ ಕಲ್ಬರಹಗಳಲ್ಲಿ ಕುಣವಾಯಲ್ ಕೊಟ್ಟಂ ಕಾಣಿಸ್ಕೊಳ್ತೈತೆ. ಇವು ಶಿಲಪ್ಪದಿಗಾರ ಮತ್ತು ಮಣಿಮೇಗಲೈ 9-10 ಶತಮಾನದ ಅವಧಿ ಅಂತ ಸಾರುವಂತ ಪ್ರಬಲ ಸಾಕ್ಷಿಗಳಾಗಿದ್ದಾವೆ. ಶಿಲಪ್ಪದಿಗಾರ ಮೇಲಿನ ಮೊದಲನೇ ವ್ಯಾಖ್ಯಾನ ಸಾಮಾನ್ಯ ಶಕ 13ನೇ ಶತಮಾನದಲ್ಲಿ ಅಡಿಯಾರ್ ಕುನಲ್ಲಾರ್ನಿಂದ ರಚನೆಯಾಗಿದೆ. ಇದು ಅಪೂರ್ಣ ಆಗಿದ್ದು ಇದಕ್ಕಿಂತ ಹಿಂದೆ ಸರಳವಾದ ಅರುಂಪು ತವಿರ ಹೆಸರಿನ ಭಾಷೆ ಇತ್ತು ಅಂತ ವ್ಯಾಖ್ಯಾನ ಇತ್ತಂತ ಭಾವಿಸಲಾಗುತ್ತೆ. ಶಿಲಪ್ಪಾದಿಗಾರಂನ ಮುಂದುವರೆದ ಕಥೆಯಾಗಿ ಮಣಿಮೇಗಲೆ ರಚಿತಾಗಿದೆ ಅಂತ ಒಪ್ಪಲಾಗುತ್ತೆ. ಆದರೆ ಅಡಿಯಾರ್ ಕುಣಲ್ಲರು ತನ್ನ ಕೃತಿಗೆ ಬರೆದ ನಾಂದಿ ಪ್ರಸ್ತಾವನಾ ಪದ್ಯದಲ್ಲಿ ಅಂದರೆ ಒರೈಪಾಯಿರಂನಲ್ಲಿ ಮಣಿಮೇಗಲೈ ಶಿಲಪ್ಪದಿಗಾರಂಗಿಂತ ಮೊದಲದು ಅಂತ ಹೇಳಿದಾನೆ. ಇಲ್ಲಿಯೇ ಮೊದಲ ಬಾರಿ ನಮಗೆ ಇಳಂಗೋಡಿಗಳು ಕಾಣಿಸ್ಕೊಳ್ತಾರೆ. ವಾಲ್ಮೀಕಿ, ವ್ಯಾಸ, ಕಾಳಿದಾಸರಂತೆ ಜಾನಪದ ಮೂಲದ ಮೌಖಿಕ ಸ್ವರೂಪದ ಕಥೆಯನ್ನು ಬಳಸಿಕೊಂಡು ಕಾವೇರಿ ಪೂಪಟ್ಟಣೆಮು ಪುಂಪುಹಾರ್ ಬಂದರು, ಮಧುರೈ ಮತ್ತು ಒಂಜಿ ಈ ಮೂರನ್ನ ಒಂದೇ ಕಾಲದಲ್ಲಿ ಎರಕ ಹೊಯ್ದು ಅನಾಮಿಕ ಕೃತಿಗಾರ ಇಳಂಗೋಡಿಗಳೆನ್ನುವ ಮುಸುಕು ಹೆಸರಿನಲ್ಲಿ 9-10ನೇ ಶತಮಾನದಲ್ಲಿ ಶಿಲಪ್ಪದಿಗಾರಂ ಕೃತಿನ ರಚನೆ ಮಾಡಿದ್ದಾನೆ. ಹಾಗೆ ಮಾಡಬೇಕಾದ್ರೆ ಆತ ಹಲವಾರು ಕಾವ್ಯಾತ್ಮಕ ಘಟನಾತ್ಮಕ ಉತ್ಪ್ರೇಕ್ಷೆಗಳನ್ನ ಬಳಸಿದ್ದಾನೆ. ಸೆಂಗುಟ್ಟವನ್ನು ಹಿಮಾಲಯವನ್ನು ಜಯಿಸಿದಂತ ಸಹ ಹೇಳ್ತಾನಾತ. ಇದಕ್ಕೆ ಯಾವುದೇ ಚಾರಿತ್ರಿಕ ಪುರಾವೆಗಳು ಇಲ್ಲ. ಮಹಾವಂಶದಲ್ಲಿ ಗಜಬಾಹು ಕುರಿತಾಗಿ ಸಾಕಷ್ಟು ಬೇರೆ ಮಾಹಿತಿಗಳು ಸಿಗ್ತವೆ, ಆದರೂ ಕೂಡ ಆತ ಚೇರನಾಡಿಗೆ ಬಂದ ಉಲ್ಲೇಖಗಳಿಲ್ಲ. ಈ ಎಲ್ಲ ಕಾರಣಗಳಿಂದ ಶಿಲಪ್ಪದಿಗಾರ ಮತ್ತು ಮಣಿಮೇಖಲೈ 9 ಮತ್ತು 10ನೇ ಶತಮಾನದ ಕೃತಿಗಳು. ಆದರೆ ನೀವು ಅಂತರ್ಜಾಲದಲ್ಲಿ ಹುಡುಕಿದ್ದೇ ಆದರೆ ಈ ಕೃತಿಗಳನ್ನ ಈಗಲೂ ಸಾಮಾನ್ಯ ಶಕ 2ನೇ ಶತಮಾನ ಅಂತ ಬರೆದಿರೋದನ್ನ ನೀವು ಗಮನಿಸಬಹುದು. ಕನ್ನಡದ ಪ್ರಾಚೀನತೆಯನ್ನು ಹೇಳಬೇಕಾದ್ರೆ ಸಾಮಾನ್ಯ ಶಕ 2ನೇ ಶತಮಾನದಲ್ಲಿ ರಚಿತವಾದ ಶಿಲಪ್ಪದಿಗಾರಂನಲ್ಲಿ ಕರುನಾಡಿನ ಹೆಂಗಸರ ಕುಣಿತದ ವರ್ಣನೆ ಬಂದಿದೆ ಅಂತ ಶಂಭಾ ಜೋಶಿ ಅವರು ಬರೆದಿದ್ದಾರೆ. ಕನ್ನಡದ ಪ್ರಾಚೀನತೆಯನ್ನು ಹೇಳಬೇಕಾದ್ರೆ ಇತರರು ಕೂಡ ಇದನ್ನು ನೂರಾರು ಕಡೆ ಉಲ್ಲೇಖ ಮಾಡಿದ್ದಾರೆ. ಕನ್ನಡದ ಘಟಾನುಘಟಿ ವಿದ್ವಾಂಸರು ತಮಿಳು ಸಾಹಿತ್ಯ ಚರಿತ್ರೆ ಕುರಿತಾಗಿ ಕನಿಷ್ಠ ಇಂಗ್ಲಿಷ್ನಲ್ಲಿರುವ ವಿವರಗಳನ್ನು ಕೂಡ ಓದದೆ ಹೊರಗೆ ಯಾವುದೋ ಸಂದರ್ಭದಲ್ಲಿ ಯಾರೋ ಹೇಳಿದ ಎಲ್ಲೋ ಬರೆದ ಸಂಗತಿಗಳನ್ನ ಆಧರಿಸಿ ತಮಿಳು ಸಾಹಿತ್ಯದ ಪ್ರಾಚೀನತೆಯನ್ನು ತ್ಯಾಪಗೆ ಒಪ್ಪಿಕೊಂಡಿದ್ದಾರೆ. ಚಿದಾನಂದ ಮೂರ್ತಿಯವರಿಗೆ ತಮಿಳಿನ ಸಾಹಿತ್ಯದ ಬಗ್ಗೆ, ತಮಿಳಿನ ಬಗ್ಗೆ ಒಂದೇ ಒಂದು ಸಾಲು ಗೊತ್ತಿಲ್ಲದೆ ಇದ್ರೂ ಕೂಡ ಬೆಂಗಳೂರಿನಲ್ಲಿ ತಿರುವಳ್ಳುವರ ಪ್ರತಿಮೆ ಅನಾವರಣಕ್ಕೆ ಮೊದಲು ಪಾಶಾ ಶ್ರೀನಿವಾಸ್ ಅವರ ಕೃತಿಯಲ್ಲಿರುವ ಒಂದೆರಡು ಅಂಶಗಳನ್ನ ಕಡ ಪಡೆದು ಹಿಗ್ಗಿಸಿ ಎಲ್ಲವನ್ನು ತಾವೇ ಮೂಲದಲ್ಲಿ ಓದಿ ತಿಳಿದುಕೊಂಡವರ ರೀತಿಯಲ್ಲಿ ಪ್ರಜಾವಾಣಿಯಲ್ಲಿ ಒಂದು ದೊಡ್ಡ ಲೇಖನವನ್ನ ಬರೆದಿದ್ರು.
ಇದೇ ರೀತಿ ಎಂ ಕಲಬುರ್ಗಿಯವರು ತಮ್ಮ ಮಾರ್ಗ ಗ್ರಂಥದಲ್ಲಿ ತೊಳ್ಕಾಪ್ಯಂ ಅಂತ ಕೃತಿ ಹೆಸರನ್ನು ತಪ್ಪಾಗಿ ಹೇಳಿ ತಮಗೆ ಬೇಕಾದಂತೆ ಊಹಿಸಿಕೊಂಡು ಬರೆದಿದ್ದಾರೆ. 14-15ನೇ ಶತಮಾನದಲ್ಲಿದ್ದ ನಾಚಿನಾರ್ಕಿಣಿಯರು ತೊಲ್ಕಾಪ್ಯಂಗೆ ಬರೆದಿರುವ ಭಾಷ್ಯದಲ್ಲಿ ವ್ಯಾಸ ವೇದಗಳನ್ನ ವಿಭಜನೆ ಮಾಡಕ್ಕೆ ಮುಂಚೆನೆ ತೊಲ್ಕಾಪ್ಯಂ ಬರೆಯಲ್ಪಟ್ಟಿತು ಅಂತ ಹೇಳಿದ್ದಾನೆ. ಈ ಹೇಳಿಕೆಯ ಆಧಾರದ ಮೇಲೆ ತೊಲ್ಕಾಪ್ಯಂ 5000 ವರ್ಷ ಹಳೆಯದು ಅಂತ ಕೂಗೋರು ಕೂಡ ತಮಿಳುನಾಡಲ್ಲಿದ್ದಾರೆ. ಕನ್ನಡ ವಿದ್ವಾಂಸರು, ಪಂಡಿತರು ತಮಿಳು ಸಾಹಿತ್ಯ ಕೃತಿಗಳ ಕಾಲದ ಬಗ್ಗೆ ತಿಳಿಸ್ಬೇಕಾದ್ರೆ ಅದನ್ನು ಹೇಗೆ ತೀರ್ಮಾನ ಮಾಡಲಾಯಿತು ಮತ್ತು ಅದರ ಹಿಂದಿರುವ ವಾದ ವಿವಾದಗಳು ಯಾವಂತ ತಿಳ್ಕೊಳ್ಳೋದು ಒಳ್ಳೆಯದು. ಕನ್ನಡದ ಪ್ರಾಚೀನತೆಯ ಚರ್ಚೆಯಲ್ಲಿ Shilappadigaram ಉಲ್ಲೇಖ ಮಾಡಬಾರದು ಅಂತ ನನ್ನ ನಿಲುವು. ಮುಂದಿನ ವಿಡಿಯೋದಲ್ಲಿ ನಾವು ತಮಿಳು ಸಾಹಿತ್ಯ ಪ್ರಾಚೀನತೆಯನ್ನು ಕುರಿತಾದ ಇತರ ಸಂಗತಿಗಳ ಬಗ್ಗೆ ಚರ್ಚೆ ಮಾಡೋಣ. ನಮಸ್ಕಾರ.